ನಮಸ್ಕಾರ, Shree Ramana Sevaka ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಆತ್ಮ ಪ್ರಾರ್ಥನೆಯನ್ನ ಮಾಡುತ್ತಿದ್ದೇನೆ. ನೀವು ಸಹ ಆತ್ಮ ಪ್ರಾರ್ಥನೆಯನ್ನ ಮಾಡಬಹುದು. ಶುದ್ಧ ಆತ್ಮನಿಗೆ ನೀವು ಮನವಿಯನ್ನ ಮಾಡಿಕೊಳ್ಳಬಹುದು. ಅದು ಹೇಗೆ ಅಂದ್ರೆ, ಹೇ ಶುದ್ಧ ಆತ್ಮನೇ, ನನ್ನೊಳಗಿನ ಕೋಪ, ಈರ್ಷೆ, ದುಃಖ ಮತ್ತು ಅಜ್ಞಾನವನ್ನು ನೀಗಿಸು. ನನ್ನ ಮನಸ್ಸಿಗೆ ಶಾಂತಿಯನ್ನು ಕೊಡು ಮತ್ತು ನನ್ನ ಹೃದಯದಲ್ಲಿ ಪ್ರೀತಿ ತುಂಬು. ನಾನು ಮಾಡಲು ಹೋಗುವ ಪ್ರತಿಯೊಂದು ಕಾರ್ಯದಲ್ಲಿ ನೀನು ನನ್ನ ಮಾರ್ಗದರ್ಶಕನಾಗಿರು. ನಾನು ನಂಬಿರುವ ದಿವ್ಯ ಶಕ್ತಿಯೊಂದಿಗೆ ನನ್ನ ಆತ್ಮವನ್ನು ಏಕೀಭಾವಗೊಳಿಸಲು ಸಹಾಯ ಮಾಡು. ಎಲ್ಲರ ಮೇಲೂ ಪ್ರೀತಿ, ಸಹಾನುಭೂತಿ ಮತ್ತು ದಯೆಯನ್ನು ಹರಡಲು ನನ್ನಲ್ಲಿ ಶಕ್ತಿ ಕೊಡು. ನಿನ್ನ ಅನುಗ್ರಹದಿಂದ ಶ್ರೇಷ್ಠ ಜೀವನ ಮಾರ್ಗವನ್ನು ಹಿಡಿಯಲು ನನಗೆ ದಾರಿದೀಪವಾಗಿರು. ಓಂ ಶಾಂತಿ ಶಾಂತಿ ಶಾಂತಿ.